Peenya ಪೊಲೀಸರಿಂದ ಮನೆ ಬೀಗ ಮುರಿದು ಕಳ್ಳತನ ಮಾಡ್ತಿದ್ದ ಆರೋಪಿಗಳು ಅರೆಸ್ಟ್. ಆರು ಜನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ನಾಲ್ಕು ಕಳ್ಳರು, ಇಬ್ಬರು ಚಿನ್ನ ಖರೀದಿ ಮಾಡ್ತಾ ಇದ್ದವರು ಅರೆಸ್ಟ್. ಶುಭಂಕರ್ ಶೀಲ್, ಹರಿದಾಸ್, ಸುಮನ್ ಅಲಿಯಾಸ್ ಟೀಕು, ಗೌತಮ್ ಬಂಧಿತ ಕಳ್ಳರು. ಪಶ್ಚಿಮ ಬಂಗಾಳದಿಂದ ಫ್ಲೈಟ್ನಲ್ಲಿ ಬಂದು ಕಳ್ಳತನ ಮಾಡ್ತಿದ್ದ ಆರೋಪಿಗಳು. ನಗರದಲ್ಲಿ ಅಡ್ವಾನ್ಸ್ ನೀಡಿ ಬಾಡಿಗೆ ಮನೆ ಮಾಡಿಕೊಂಡು ಇರ್ತಾ ಇದ್ರು ಖದೀಮರು. ಒಂದು ವಾರದಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್. ಕಳ್ಳತನ ಮಾಡಿ ವಾಪಸ್ ಹೋಗುವ ಟ್ರೈನ್ ಮತ್ತು ಬಸ್ನಲ್ಲಿ ಹೋಗ್ತಾ ಇದ್ರು. ಚಿನ್ನವನ್ನ ಕಳ್ಳರಿಂದ ಕಡಿಮೆ ಬೆಲೆಗೆ ಖರೀದಿ ಮಾಡಿದ್ದ ರಾಮೇಂದ್ರನಾಥ್ ಸೇರಿ ಇಬ್ಬರು ಅರೆಸ್ಟ್. ನಾನೂರ ಐವತ್ತೆರಡು ಗ್ರಾಂ ಚಿನ್ನದ ಆಭರಣಗಳು ವಶಕ್ಕೆ. ಸುಮಾರು ಇಪ್ಪತ್ತ ಏಳು ಲಕ್ಷದ ಚಿನ್ನದ ಆಭರಣಗಳು ವಶಕ್ಕೆ. ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಟ್ರೈಪ್ಯಾಡ್ ಹಾಕ್ತಾಯ. ಎದ್ದೊಳ್ಬೇಡ, ಎದ್ದೊಳ್ಬೇಡ. ಟ್ರೈಪ್ಯಾಡ್ ಹಾಕ್ತಾಯ. ಎದ್ದೊಳ್ಬೇಡ, ಎದ್ದೊಳ್ಬೇಡ. ಟ್ರೈಪ್ಯಾಡ್ ಹಾಕ್ತಾಯ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.